ಹಣ ಅದು ನೋಡಿ ಸ್ನೇಹಿತರೆ ಇದೆ ಅಂಕುಶ ಆನೆಯನ್ನು ಅಂಕುಶ ದೊಡ್ಡ ದೊಡ್ಡ ಬಲಾಢ್ಯ ಆನೆಗಳಾದಂತಹ ಬಲರಾಮ ದ್ರೋಣ ಅಭಿಮನ್ಯು ಅರ್ಜುನ ಇವರನ್ನೆಲ್ಲ ಕಂಟ್ರೋಲ್ ಮಾಡುವಂತ ಪುಟ್ಟ ಅಂಕುಶ ನೋಡ್ರಿ ಈ ಪುಟ್ಟ ಒಂದು ಅಂಕುಶದಿಂದ ಇಂಥ ಒಂದು ಬಲಾಢ್ಯವಾದಂತಹ ಆನೆಯನ್ನ ಕಂಟ್ರೋಲ್ ಮಾಡ್ತಾರೆ ಏನ ತೊಳಿ ಇದು ಬೈದವೇ ಇವಳು ಸರಳ ಎಂಬತ್ತಾರು ವರ್ಷದ ಆನೆ ಸರಳ ಕಣ್ರಿ ಅರವತ್ತೈದು ಎಪ್ಪತ್ತನೇ ಇಸ್ವಿನಲ್ಲಿ ಕೋಟೆ ಕಾಡಲ್ಲಿ ಕೆಡ್ಡ ಆಪರೇಷನ್ ಮಾಡಿ ಹಿಡಿದಂತ ಆನೆ ಇವಳು ಅಜಮಾಸು ಮೂವತ್ತು ವರ್ಷಗಳ ಕಾಲ ಕುಂಕಿ ಆನೆಯಾಗಿ ಕಾರ್ಯನಿರ್ವಹಿಸಿದ್ದಾಳೆ ಬಲರಾಮ ದ್ರೋಣ ಅರ್ಜುನ ಅಭಿಮನ್ಯು ಎಲ್ಲಾರ್ ಪಕ್ಕದಲ್ಲೂ ಇವಳೇ ಇದ್ದಿದ್ದು ಸರಳ ಮತ್ತು ಕಾಂತಿ ಕುಂಕಿ ಆನೆಗಳಾದಂತ ಸರಳ ಮತ್ತು ಕಾಂತಿ ಅಂತ ನೀವು ಟಿವಿಗಳಲ್ಲಿ ಪೇಪರ್ಗಳಲ್ಲಿ ಓದಿದೀರಲ್ಲ ಆ ಸರಳಾನೆ ಇಳು ಇವಳು ಎಂಬತ್ತಾರು ವರ್ಷ ರಿಟೈರ್ ಆಗೇ ತುಂಬಾ ವರ್ಷ ಆಗೋಯ್ತು ಇವಳು ಈಗ ಇವಳು ಭೀಮನ್ಕಟ್ಟೆ ಕ್ಯಾಂಪ್ ಅಲ್ಲಿದ್ದಾಳೆ ಭೀಮನ್ ಕಟ್ಟೆ ಕ್ಯಾಂಪಲ್ಲಿ ಇವಳು ಅಜ್ಜಿ ಇದ್ದಂಗೆ ಯಾವ ಆನೆ ಮರಿ ಹಾಕಿದ್ರು ಆ ಮರಿನ ಬೆಳೆಸಿ ದೊಡ್ಡ ದೊಡ್ಡ ಮಾಡೋಳು ಇವಳೇ ರೀ ಅತ್ಯಂತ ಸರಳವಾದಂತ ಆನೆ ನೋಡ್ರಿ ಅತ್ಯಂತ ಮೃದುವಾದಂತ ಮೃದು ಸ್ವಭಾವದ ಆನೆ ಇವಳು ಸರಳ ಎಂಬತ್ತಾರು ವರ್ಷ ಆಗಿದೆ ಈ ಕ್ಯಾಂಪಿನ ಅಜ್ಜಿ ಲೆಜೆಂಡರಿ ಆನೆ ಇದು ಲೆಜೆಂಡರಿ ಎಂಬತ್ತಾರು ವರ್ಷದಲ್ಲಿ ಈ ಬಲಿಷ್ಠವಾಗಿ ಇಷ್ಟು ಹೆಲ್ತಿಯಾಗಿ ಕಾಣ್ತಾ ಇದ್ದಾಳೆ ಅಂತಂದ್ರೆ ಇದು ಆ ಕಾಲದ ಆನೆ ಅಂತ ಇವರೆಲ್ಲ ಹೇಳೋದು ಸರ್ ಆ ಕಾಲದ್ದು ಸರ್ ಕೆಡ್ಡಾದಲ್ಲಿ ಹಿಡಿದಿದ್ದು ಅದಕ್ಕೆ ಎಷ್ಟು ಚೆನ್ನಾಗಿದೆ ಸರ್ ಅಂತ ನೋಡಿದ್ರಲ್ಲ ಸರಳಾನ ಸರಳಾನ ಈ ಸರಿ ಬರಲ್ಲ ಇವಳು ಈ ಸಲಿ ರಿಟೈರ್ ಆಗಿಬಿಟ್ಟಿದ್ದಾಳೆ ಈ ಸಲಿ ಬಡವಳು ರೂಪ ಇನ್ನೊಂದಷ್ಟು ಜನ ಬೇರೆ ಬೇರೆ ಅವರು ಬರ್ತಾರೆ ಅವ್ರನ್ನ ಬಂದಾಗ ಈ ಸರಳ ಆನೆನ ನೆನ್ಸ್ಕೊಳ್ಳೋದನ್ನ ಮರಿಬೇಡಿ